Ayodhya ಭವ್ಯ ರಾಮ ಮಂದಿರದ ಮುಂಭಾಗ ಇದ್ದೀವಿ. ಇಲ್ಲೊಂದು ದೊಡ್ಡ ಕಟ್ಟಡ ಇದೆ. ಆ ಕಟ್ಟಡದ ಮೇಲೆ ಹತ್ತಿ ಆ ಒಂದು ಭವ್ಯ ರಾಮ ಮಂದಿರವನ್ನ ತೋರಿಸ್ಲೇಬೇಕು ಅನ್ನುವ ಕಾರಣಕ್ಕೋಸ್ಕರ ಇಲ್ಲಿಗೆ ಬಂದಿರುವಂಥದ್ದು. Because ಕ್ಯಾಮ್ರಾಗಳನ್ನ ಇವಾಗ ಒಳಗಡೆ ಅಲೋ ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಒಂದು ಭವ್ಯ ಮನ್ ಮಂದಿರದ ಒಂದು ಎಕ್ಸ್ಪೋಸ್ ಮಾಡೋಣ ಅನ್ನುವಂತ ಕಾರಣಕ್ಕೋಸ್ಕರ ತೋರಿಸ್ತಾ ಇದೀವಿ. ಗಮನಿಸ್ತಾ ಇದ್ದೀರಾ ಭವ್ಯ ರಾಮ ಮಂದಿರ. ಈಗ ನೀವು ನೋಡ್ತಾ ಇರುವಂಥದ್ದು ಭವ್ಯ ರಾಮ ಮಂದಿರದ ಮುಂಭಾಗನೇ ನಾವಿದ್ದೇವೆ. ಇಲ್ಲೊಂದು ಕಟ್ಟಡದ ಮೇಲೆ ಕಾಣಿಸ್ತಾ ಇರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ ಅಲಂಕಾರವನ್ನ ಮಾಡಲಾಗಿದೆ. ನಾಗರ್ ಶೈಲಿಯಲ್ಲಿ ಕಟ್ಟಿರುವಂತ ಈ ಭವ್ಯ ರಾಮ ಮಂದಿರ ಪುಣ್ಯ ಭೂಮಿಯಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಅದ್ಭುತವಾದಂತಹ ದೃಶ್ಯಾವಳಿ ನೀವು ಗಮನಿಸಬಹುದು. ಒಂದು ರೀತಿಯಾದಂತಹ ದೃಶ್ಯ ಕಾವ್ಯದ ರೀತಿಯಲ್ಲಿ ಕಾಣಿಸುತ್ತೆ. ಅಲ್ಲಿನ ಹೂವಿನ ಅಲಂಕಾರ ಆಗಿರ್ಬೋದು, ಅಲ್ಲಿ ಕೆತ್ತಿರುವಂತಹ ಕೆತ್ತನೆಯ ಪಿಲ್ಲರ್ಗಳನ್ನ ಗಮನಿಸಬಹುದು. ಫಸ್ಟ್ ಫ್ಲೋರ್ ಕಂಪ್ಲೀಟ್ ಆಗಿದೆ, ಸೆಕೆಂಡ್ ಫ್ಲೋರ್ ಇನ್ನೂ ಕೂಡ ಕಾಮಗಾರಿ ನಡೀತಾ ಇರುವಂತದ್ದು. ಮೂರನೇ ಫ್ಲೋರ್ ಅಲ್ಲೂ ಕೂಡ ಕಾಮಗಾರಿಯನ್ನ ಮಾಡಲಾಗ್ತದೆ. ಹಿಂದೆ ನಾಗರ್ ಶೈಲಿಯಲ್ಲಿ ಇರುವಂತ ಆ ಒಂದು ಗೋಪುರವನ್ನ ಗಮನಿಸ್ತಾ ಇದ್ದೀರಾ. ಮತ್ತು ಒಂದ್ ಕಡೆ ಅದರ ಮುಂಭಾಗ ಇನ್ನೂ ಒಂದು ಗೋಪುರ ಕಾಣಿಸುತ್ತೆ. ಆ ಗೋಪುರದ ಕೆಳಗಡೆ ಅಂದ್ರೆ ಆ ಭವ್ಯ ರಾಮ ಮಂದಿರದ ಮುಂಚೆ ಒಂದು ಗೋಪುರ ಬರುತ್ತಲ್ಲ, ಅದು ಅಲ್ಲಿ ಸಾಕಷ್ಟು ಎಂಟ್ರೆನ್ಸ್ ಗೇಟ್ ಗಳನ್ನ ಮಾಡಲಾಗಿದೆ. ಅಲ್ಲಿಂದ ಭಕ್ತರು ಒಳಗಡೆ ಹೋಗುವಂತದ್ದು. ಈಗ ತೋರಿಸ್ತಾ ಹೋಗ್ತೀನಿ ಹಂತ ಹಂತವಾಗಿ ಯಾವ ರೀತಿಯಾಗಿ ಸೆಕ್ಯೂರಿಟಿಯನ್ನ ಮಾಡಲಾಗಿರುವಂತದ್ದು, ಹಂತ ಹಂತವಾಗಿ ಇಲ್ಲಿ ಚೆಕ್ ಮಾಡ್ತಾ ಹೋಗಲಾಗುತ್ತೆ ಅಂತ. ಈಗ ನಮ್ಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಈಗ ಆಲ್ರೆಡಿ ಮೊಬೈಲ್ಗಳನ್ನ, ಬ್ಲೂಟೂತ್ಗಳನ್ನ, ವಾಚ್ಗಳನ್ನ ಆಕ್ಚುಲಿ ನಿನ್ನೆ ಎಲ್ಲ ಬಿಡ್ತಾ ಇರಲಿಲ್ಲ. ಇವತ್ತು ಒಂದ್ ಸ್ವಲ್ಪ ಅಸಮಾಧಾನ ವ್ಯಕ್ತವಾಯಿತು, ಇಷ್ಟು ದೂರ ಬಂದಿದ್ದೀವಿ, ಒಮ್ಮೆನಾದ್ರೂ ಫೋಟೋವನ್ನ ತೆಕ್ಕೊಳ್ಬೇಕು, ಆ ಒಂದು ಅವಕಾಶ ಮಾಡಿಕೊಡಿ ಅನ್ನುವಂತ ಆಕ್ರೋಶ ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಬಿಡ್ತಾ ಇದ್ದಾರೆ. ಮೊಬೈಲ್ ಅನ್ನ ಬಳಕೆ ಮಾಡ್ಬೋದು, ಬಳಕೆ ಮಾಡ್ಕೊಂಡು ಈಗ ಆಲ್ರೆಡಿ ಗಮನಿಸ್ತಾ ಇದ್ರೆ ನೀವು ಕೂಡ ಸಾಕಷ್ಟು ಜನ ನೋಡಿದೀರಾ. ಈಗ ಆಲ್ರೆಡಿ ಅವರು ಒಂದು ಸೆಲ್ಫಿಯನ್ನ ತಗೊಂಡು ನಾವು ಭವ್ಯ ರಾಮ ಮಂದಿರದ ಮುಂಭಾಗದಲ್ಲಿ ಇದ್ದೇವೆ ಅನ್ನುವಂತ ಸಂತಸವನ್ನ, ಖುಷಿಯನ್ನ ವ್ಯಕ್ತಪಡಿಸ್ತಾ ಇರುವಂತದನ್ನ, ಇನ್ನು ಒಂದ್ ಕಡೆ ಒಳಗಡೆ ಜನ ಹೋಗ್ತಾ ಇರುವಂತದನ್ನ ಗಮನಿಸಬಹುದು. ಇಲ್ಲಿ ಗುಂಪು ಗುಂಪಾಗಿ ಬಿಡ್ಲಾಗ್ತಾ ಇದೆ, ಒಟ್ಟಿಗೆ ಎಲ್ಲರನ್ನೂ ಕೂಡ ಬಿಡ್ಲಾಗ್ತಾ ಇಲ್ಲ, ಗುಂಪು ಗುಂಪಾಗಿ ಬಿಡ್ಲಾಗ್ತಾ ಇರುವಂತದ್ದು. ಆ ದೃಶ್ಯಾವಳಿಯನ್ನ ಕೂಡ ಈಗ ತೋರಿಸ್ತಾ ಹೋಗ್ತೀನಿ, ಯಾವ್ಯಾವ ರೀತಿಯಾಗಿ ಗುಂಪಾಗಿ ಬಿಡ್ಲಾಗ್ತಾ ಇದೆ ಅನ್ನುವಂಥದ್ದನ್ನ ಪೊಲೀಸರನ್ನ ಕೂಡ ನೀವು ಗಮನಿಸಬಹುದು. ಅದರ ಜೊತೆಗೆ ಅಲ್ಲಿ ಈಗ ಆಲ್ರೆಡಿ ಒಂದು ಗುಂಪು ಒಳಗಡೆ ಹೋಗಿರುವಂತದ್ದು, ಅವರು ದರ್ಶನವನ್ನ ಪಡಿತಾ ಇದ್ದಾರೆ. ಅವರು ದರ್ಶನ ಪಡೆದ ನಂತರ ಇನ್ನೊಂದು ಗುಂಪು ರೆಡಿ ಆಗಿದೆ. ಅಲ್ಲಿ ಒಂದ್ ಸ್ವಲ್ಪ ಸೆಕ್ಯೂರಿಟಿ ಕ್ಲಿಯರ್ ಕ್ಲಿಯರೆನ್ಸ್ ಕೊಟ್ರೆ ಇಲ್ಲಿಂದ ಬಿಡ್ಲಾಗುತ್ತೆ. ಆ ಗೇಟ್ಗಳನ್ನ ಕೂಡ ನಿಮ್ಗೆ ತೋರಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ, ಗಮನಿಸಬಹುದು. ಈ ಒಂದು ಮೇನ್ ಗೇಟ್ ಇದೆಯಲ್ಲ, ಟಿಲ್ ಸೆವೆನ್ ಪಿ ಎಂ ವರೆಗೂ ಮಾತ್ರ ಅವಕಾಶ ಇರುವಂತದ್ದು ಶರ್ಮಿತಾ. ಈಗ ಎರಡು ಗಂಟೆಗೆ ಓಪನ್ ಮಾಡಲಾಗುತ್ತೆ. ಈಗ ಆಲ್ರೆಡಿ ಒಂದು ದೊಡ್ಡ ಗುಂಪು ಬಿಟ್ಟಿದ್ದಾರಲ್ಲ, ಅವರೆಲ್ಲರೂ ಕೂಡ ಆಕ್ಚುಲಿ ದರ್ಶನ ಈಗ ಅವಕಾಶ ಇಲ್ಲದಿದ್ರು ಕೂಡ ಭವ್ಯ ರಾಮ ಮಂದಿರದ ಸುತ್ತ ಸುತ್ತನ ಹಾಕ್ತಾ ಇದ್ದಾರೆ. ಈಗ ಎರಡೆರಡು ಗುಂಪುಗಳನ್ನ ತೋರಿಸ್ತಾ ಇದೀವಿ. ಇದೊಂದು ಗುಂಪನ್ನ ಗಮನಿಸಬಹುದು. ನೆಕ್ಸ್ಟ್ ಇಲ್ಲಿ ಕ್ಲಿಯರ್ ಆದ ನಂತರ ಇಲ್ಲಿಂದ ಬಿಡ್ಲಾಗುತ್ತೆ. ಅದರ ಹಿಂದೆ ಇನ್ನೊಂದು ಗುಂಪಿದೆ, ಅದರ ಹಿಂದೆ ಇನ್ನೊಂದು ಗುಂಪಿದೆ. ಈ ರೀತಿಯಾಗಿ ಏಳು ಸುತ್ತಿನ ಕೋಟೆಯ ರೀತಿಯಲ್ಲಿ ಇಲ್ಲಿ ಜನರನ್ನ ಬಿಡ್ಲಾಗ್ತಾ ಇರುವಂತ ಹಂತ ಹಂತವಾಗಿ ಪೊಲೀಸರು ಇಲ್ಲಿ ಎಲ್ಲರನ್ನೂ ಕೂಡ ಅಂದ್ರೆ ನಿಯಂತ್ರಣ ಮಾಡ್ತಾ ಇದ್ದಾರೆ. ಹರಸಾಹಸ ಪಡುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸರು. ಯಾವ ರೀತಿಯಾದಂತ ಒಂದು ಹರ್ಷೋದ್ಗಾರ ಇದೆ, ಜೈಕಾರ ಇದೆ, ಶ್ರೀರಾಮನ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನ ಕೂಡ ನೋಡ್ಬೋದು. ಆಕ್ಚುಲಿ ನೆಕ್ಸ್ಟ್ ಇನ್ನೊಂದ ಒಂದ್ ತಿಂಗಳು ಅಂತ ಕಾಣಿಸುತ್ತೆ ಶರ್ಮಿತಾ. ತದನಂತರ ಒಂದು ತಿಂಗಳಾದ ಬಳಿಕ ಈಗ ನಿಮ್ಗೆ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿ, ಅಲ್ಲಿ ಸಪರೇಟ್ ಬೂತ್ ಗಳನ್ನ ಮಾಡಲಾಗಿದೆ. ಆ ಬೂತ್ಗಳಲ್ಲಿ ಸ್ಕ್ಯಾನಿಂಗ್ ಮಾಡಿ ನಂತರ ಅಲ್ಲಿ ಮೊಬೈಲ್ಗಳನ್ನೆಲ್ಲ ಅಂದ್ರೆ ಇಸ್ಕೊಂಡು ಯಾವುದೇ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಗಳನ್ನ ಬಿಡ್ದಲೆ ನಂತರ ಹಂತ ಹಂತವಾಗಿ ಬಿಡುವಂತ ಕೆಲಸ ಆಗುತ್ತೆ. ನೆಕ್ಸ್ಟ್ ಒಂದ್ ರೌಂಡ್ ಹಾಕೊಂಡು ಬರ್ಬೇಕಾಗುತ್ತೆ ಶರ್ಮಿತಾ. ಇಷ್ಟು ಈಸಿಯಾಗಿ ಈಗ ಬಿಡ್ತಾ ಇದಾರಲ್ಲ, ಅಷ್ಟು ಈಸಿಯಾಗಿ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಭವ್ಯ ರಾಮ ಮಂದಿರ ಕಂಪ್ಲೀಟ್ ಆದ ನಂತರ ಈ ಒಂದು ಒಳಗಡೆ ಹೋಗುವಂತ ಸ್ವರೂಪನೇ ಬೇರೆ ರೀತಿಯಲ್ಲಿ ಇರುತ್ತೆ.